ಕ್ಷಯರೋಗ ಮುಕ್ತ ಗ್ರಾಮ ಪಂಚಾಯತಿಯ ಎಲ್ಲ ವೈದ್ಯಾಧಿಕಾರಿಗಳೇ ಮತ್ತು ಖಾಸಗಿ ಪ್ರಾಕ್ಟೀಸ್ ಮಾಡ್ತಕ್ಕಂಥ ಎಲ್ಲ ವೈದ್ಯರು, ಈ ಒಂದು ಕ್ಷಯರೋಗದ ಗುರುತು ಕಂಡಾಗ ಅವರನ್ನು ರೆಫರೆನ್ಸ್ ಮಾಡೋದ್ರ ಮೂಲಕ ಸರ್ಕಾರದ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಟ್ಟಂಥ ಅನೇಕ 21 ಜನ ಡಾಕ್ಟರ್ ಇದ್ದೀರಾ ಮತ್ತು ನಿಮ್ಮ ಸ್ಪೋರ್ಟ್ಸ್ ಕಲ್ಚರಲ್ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಗೆದ್ದಂಥವರು ಒಂದಷ್ಟು ಜನ ಇದ್ದೀರಾ. ಹೀಗಾಗಿ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣಾಧಿಕಾರಿಯಾದಂಥ ಮೋಹನ್ ಅವರು ಮತ್ತು ಕ್ಷಯರೋಗ ಅಧಿಕಾರಿಯಾದಂಥ ಶ್ರೀಮತಿ ಆಶಾ ಅವರು ಮತ್ತು ಎಲ್ಲ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ಇದು ಬಹಳ ಒಳ್ಳೆಯ ಕಾರ್ಯಕ್ರಮ, ಜನರಿಗೆ ಹೆಚ್ಚು ವಿಚಾರವನ್ನು ತಿಳಿಸ್ತಕ್ಕಂಥದ್ದು ಮತ್ತು ಇದು ಸೂಕ್ತವಾದಂತಹದ್ದು ಅಂತ ಹೇಳಿ ನಾನು ಭಾವಿಸಿ, ಈಗ ಹಿಂದೆ ಒಂದು ಕಾಲದಲ್ಲಿ ನಾವೆಲ್ಲ ಚಿಕ್ಕ ಹುಡುಗರಿದ್ದವಾಗ ಕ್ಷಯರೋಗ ಅಂತ ಅಂದರೆ ಪಕ್ಕಕ್ಕೆ ಹೋಗೋಕೆ ಎದುರು, ಒಬ್ರಿಗೆ ಯಾರಿಗಾರ ಬಂದರೆ ಮತ್ತೊಬ್ಬರಿಗೆ ಬರುತ್ತೆ ಅನ್ನೋ ಭಯ. ನಾನು ನೋಡಿದೆ ಅಂಕಿಅಂಶನ, ದಿವಸಕ್ಕೆ 960 ಜನ ದೇಶದಲ್ಲಿ ಸಾವಾಗ್ತಿತ್ತು ಅಂತ. ಗಂಟೆಗೆ 9-90 ಜನ ಅಂತೇಳಿ ಅದೊಂದು ಅವಾಗ ದೊಡ್ಡ ಸವಾಲು. ಅಷ್ಟೊಂದು ಜನ ಸಾವಾಗುವಂಥ ಕ್ಷಯರೋಗ ಇವತ್ತು ನಿರ್ಮೂಲನ ಆಗ್ತಾ ಇದೆ, ಮುಕ್ತ ಆಗ್ತಾ ಇದೆ ಅಂದರೆ ಇದೊಂದು ಭಾಳ ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ, ಭಾಳ ಸಂತೋಷದ ವಿಚಾರ. ಅವತ್ತಿಂದ ಇವತ್ತವರೆಗೂ ಆರೋಗ್ಯ ಇಲಾಖೆ ಇರ್ಬೋದು, ಸರ್ಕಾರಗಳಿರ್ಬೋದು, ಇದನ್ನು ಸವಾಲಾಗಿ ತಗೊಂಡು ಇದನ್ನು ಪ್ರತಿ ಹಂತದಲ್ಲೂ ಕಂಟ್ರೋಲ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದೆಯಲ್ಲ, ಇದಕ್ಕೆ ನಾವು ಏನು ಬೇಕಾದರೂ ಮಾಡಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಇದಕ್ಕಿಂತ ನಿದರ್ಶನ ಏನು ಬೇಕು. ಇತ್ತೀಚೆಗೆ ಸಾಕಷ್ಟು ಆಧುನಿಕವಾದಂಥ ಎಲ್ಲ ಬದಲಾವಣೆಗಳನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನಾವು ಏನೇ ನಮಗೆ ಯಾವುದೇ ಕಾಯಿಲೆಗಳಿರ್ಬೋದು, ಸವಾಲಿರ್ಬೋದು, ಇನ್ನೊಂದು ಸಮಸ್ಯೆ ಇರ್ಬೋದು, ಎಲ್ಲಕ್ಕೂ ಪರಿಹಾರವನ್ನು ಕಂಡುಹಿಡ್ಕೊಳ್ಳಿಕ್ಕೆ ನಮಗೆ ನಮ್ಮ ಮುಂದೆ ಅವಕಾಶಗಳಿದೆ ಅನ್ನೋದನ್ನು ನಾವು ನಮ್ಮ ಮುಂದೆ ಆ ಒಂದು ಯೋಚನೆಯನ್ನು ನಾವು ಮಾಡ್ಕೋಬೇಕಾಗತ್ತೆ. ನಾವು ಹಿಂದೆ ಭಾಳ ಕಷ್ಟ ಆಗ್ತಿತ್ತು. ಇವತ್ತು ಇಲ್ಲಿಂದ ಅಮೇರಿಕಕ್ಕೆ ಫೋನ್ ಮಾಡಬೇಕು ಅಂದರೆ ಒಂದು ಟ್ರಂಕ್ ಕಾಲ್ ಬುಕ್ ಮಾಡಿ ಕೂತ್ಕೊಂಡು ಕಾಯಬೇಕಾಗಿತ್ತು ಟೈಮಿಂಗ್ಸ್ನ. ಇವತ್ತೇನಾಗಿದೆ, ಒಂದು ಸೆಕೆಂಡ್ ಊಟ ಮಾಡ್ತಾನೆ, ಒಂದು ಸೆಕೆಂಡ್ ಆ ಕಡೆ ಈ ಕಡೆ ತಿರುಗೋದಕ್ಕೆ ಒಂದು ಕಾಲ್ ಹೋಗುತ್ತೆ. ಇವತ್ತು ಆ ರೀತಿ ಪ್ರಪಂಚದಲ್ಲಿ ಇದು ಆಧುನಿಕವಾದಂಥ ಎಲ್ಲ ಥರದ ಸೌಲಭ್ಯಗಳು, ಅವಕಾಶಗಳು ನಮ್ಮ ಕಣ್ಣು ಮುಂದೆ ಇದ್ದಾಗ ಏನಕ್ಕೆ ಬೇಕಾದ್ರೂ ಸಹ ನಾವು ಈ ಆರೋಗ್ಯದ ವಿಚಾರ ಇರ್ಬೋದು, ಬೇರೆ ಇನ್ನಿತರ ವಿಚಾರ ಇರ್ಬೋದು, ಎಲ್ಲಕ್ಕೂ ಸಹ ನಾವು ಸುಲಭವಾಗಿ ರೀಚ್ ಆಗಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ನಮ್ಮ ಪ್ರಪಂಚದಾದ್ಯಂತ ಅನೇಕ ವಿಚಾರಗಳನ್ನ ನಾವು ಇವತ್ತು ಗ್ಲೋಬಲೈಸೇಷನ್ ಆದಮೇಲೆ ನೋಡ್ತಾ ಇದ್ದೀವಿ. ಪತ್ರಿಕೆಯಲ್ಲಿರ್ಬೋದು, ಇನ್ನೊಂದರಲ್ಲಿರ್ಬೋದು, ನಾವೆಲ್ಲ ಇವತ್ತು. ಹಾಗಾಗಿ ಈ ಒಂದು ಕಾರ್ಯಕ್ರಮ ಭಾಳ ಒಳ್ಳೆಯ ಕಾರ್ಯಕ್ರಮ. 48 ಗ್ರಾಮ ಪಂಚಾಯತಿನಲ್ಲಿ ಸಂಪೂರ್ಣವಾದಂಥ ಕ್ಷಯರೋಗ ಮುಕ್ತ ಅಂತೇಳಿ ಇವತ್ತು ಘೋಷಣೆ ಮಾಡ್ತಕ್ಕಂಥದ್ದು ಅತ್ಯಂತ ಸಂತೋಷದ ದಿನ ಅಂತೇಳಿ ನಾನು ಭಾವಿಸ್ತೀನಿ. ಅದರ ಜೊತೆಗೆ ಏನು ಖಾಸಗಿ ವೈದ್ಯರು ಸಹ ಇದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಅವ್ರಿಗೂ ಸಹ ನಾನು ಸರ್ಕಾರದ ಪರವಾಗಿ, ಜಿಲ್ಲಾಡಳಿತದ ಪರವಾಗಿ ಧನ್ಯವಾದಗಳನ್ನ ಹೇಳಿ, ಸೊ ಈ ಕಾರ್ಯಕ್ರಮ ನಮ್ಮ ರವಿಯವರು ನೀವೇ ಶುಭಾಶಯ ಹೇಳಿ ಅಂತ ಅವರೇ. ಸೊ ಮತ್ತು ಅದನ್ನು ಹೆಚ್ಚು ನಾವು ಭಾಷಣದ ಕಾರ್ಯಕ್ರಮ ಅಲ್ಲ ಇದು. ಮತ್ತು ನಮ್ಮ ಈ ಹೃದಯ ವೈಶಾಲ್ಯ ಅಂತ ಹೇಳಿ ನಮ್ಮ ಜಿಲ್ಲಾಧಿಕಾರಿಗಳು ನಮ್ಮ ಸರ್ಕಾರ ಬಂದ ಕೂಡಲೇ ಯೋಜನೆಯಡಿ ಉಚಿತವಾಗಿ ನಾವು 35 PHCಗಳಿಗೆ ECG ಮಿಷನ್ನ ನಮ್ಮ ಮಂಗಳೂರಿನ ಒಂದು ಸಂಸ್ಥೆ, ಮೆಡಿಕಲ್ ಕಾಲೇಜಿನ KMS ಅವರು ಉಚಿತವಾಗಿ ಕೊಡಿಸಿದ್ರು. ಅಲ್ಲಿ ಇವರು CEO ಆಗಿ ಕೆಲಸ ಮಾಡ್ತಿದ್ರು. ಆ ಪರಿಚಯವನ್ನು ಉಪಯೋಗಿಸ್ಕೊಂಡು ಅಲ್ಲಿ ಮಂಗಳೂರಿನಲ್ಲಿ ಮಾಡಿದ್ರು ಅಂತೇಳಿ ಇಲ್ಲಿಗೂ ಅವರನ್ನು ಕರೆಸಿ ಕೊಟ್ಟಿದ್ರು. ಈಗ SBIಯಿಂದ 14 ECG ಮಿಷನ್ನ ಕೊಡಿಸಿದ್ದಾರೆ. ಇನ್ನೂ ಒಂದಷ್ಟು PHCಗಳಿಗೆ ಕೊಡಿಸ್ಬೇಕಾಗಿದೆ. ಒಟ್ಟು 49 PHCಗಳಿಗೆ ECG ಮಿಷನ್ನ ಉಚಿತವಾಗಿ CSR fund ಮೂಲಕ ನಮ್ಮ DC ಅವರು ಕೊಡಿಸಿರ್ತಕ್ಕಂಥದ್ದು. ಸೊ ಇದೊಂದು ಅತ್ಯಂತ. ಮತ್ತು ನಮ್ಮ ಮೆಡಿಕಲ್ ಕಾಲೇಜಿನ ಡೈರೆಕ್ಟರ್ ನರಸಿಂಹಮೂರ್ತಿ ಇಲ್ಲೇ ಇದ್ದಾರೆ. ಅವರ ಅಲ್ಲಿ ನಾನು ಒಂದ್ಸಲ ಫಸ್ಟ್ ವಿಸಿಟ್ ಮಾಡಿದಾಗ ನಾನು ಶಾಸಕರು ಈ ಪೇಷಂಟ್ಗಳಿಗೆ ಅಟೆಂಡರ್ ಅಂದರೆ ಅವ್ರ ತಂದೆ ಅಥವಾ ತಮ್ಮದಿರು ಬರ್ತಾರೆ, ಅವ್ರಿಗೆ ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಮಲಗೋಕೆ ಜಾಗ ಇಲ್ಲ, ಸ್ನಾನ ಮಾಡೋಕ್ಕೆ ಅವಕಾಶ ಇಲ್ಲ. ಭಾಳಷ್ಟು ನೋಡಿದ್ರು, ಇದೇನಿದು ಹೆಂಗೆ ಸರಿ ಮಾಡೋದು ಅಂತ. ಹಾಗಾಗಿ ಅದನ್ನು ಸಹ ಸೊ 40 ಲಕ್ಷದಲ್ಲಿ CSR ಫಂಡಲ್ಲಿ ಈಗ ಕಂಪ್ಲೀಟ್ ಮಾಡಿದರೆ ನೆಕ್ಸ್ಟ್ ಯಾವತ್ತಾರು ಒಂದು ದಿವಸ ಉದ್ಘಾಟನೆ ಇದೆ. ಒಂದು 100 ಜನ ಮಲಗ್ಬೋದು, ಸ್ನಾನ ಮಾಡ್ಬೋದು, ಯಾರೇ ಪೇಷಂಟ್ ಕಡೆಯವರು ಬಂದರು ಅದನ್ನು ಸಹ CSR ಫಂಡಲ್ಲಿ ಉಚಿತವಾಗಿ ನಾವು ನಮ್ಮ DC ಅವರು ಅದನ್ನು ಸಹ ಮಾಡಿಸಿದ್ದಾರೆ. ಈಗ ಒಟ್ಟಾರೆ ಈ ಒಂದು ನಮಗೆ ದೊಡ್ಡ ಸವಾಲಿದೆ ನಮ್ಮ ಮಂಡ್ಯದಲ್ಲಿ. ಈಗ ನಾವು ಕೃಷಿ ವಿಶ್ವವಿದ್ಯಾನಿಲಯದಂತೂ ಘೋಷಣೆ ಮಾಡಿ ಕಾನೂನು ಜಾರಿಗೆ ತಂದು ಬಿಲ್ಲು ಪಾಸ್ ಮಾಡಿ ಹಣನೂ ಇಟ್ಟು ಎಲ್ಲ ಮಾಡಾಯಿತು, ಅದರ ಪ್ರಕ್ರಿಯೆ ಕಂಪ್ಲೀಟ್ ಆಯಿತು. ಇನ್ನು ದಿನನಿತ್ಯ ನಡ್ಕೊಂಡು ಹೋಗುತ್ತೆ. ಇವತ್ತು ಆವತ್ತಿನ ಕಾಲದಲ್ಲಿ ಮೆಡಿಕಲ್ ಕಾಲೇಜನ್ನು ಮಾಡಿದ್ರು, ಆದರೆ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಆಯಿತು, ಇರೋ ಆಸ್ಪತ್ರೆಯನ್ನು ಅಟ್ಯಾಚ್ ಆಯಿತು. ಇವತ್ತು ಜಿಲ್ಲಾ ಆಸ್ಪತ್ರೆ ಒಂದು ಅತ್ಯಂತ ಅವಶ್ಯಕತೆ ಇದೆ, ಅಥವಾ ಇಲ್ಲ ಮೆಡಿಕಲ್ ಕಾಲೇಜು ಜಿಲ್ಲಾ ಆಸ್ಪತ್ರೆ ಒಟ್ಟಿಗೆ ಮಾಡಿದ್ರು ಇವತ್ತು 450 ಬೆಡ್ ಕೆಲಸ ಮಾಡ್ತಾ ಇರೋದು 800-900 ಬೆಡ್ಗೆ. ಇದೊಂದು ರೀತಿ ನಮಗೆ ಸವಾಲಾಗಿದೆ. ಇದನ್ನು ಆದಷ್ಟು ಬೇಗ ಸಂಪೂರ್ಣ ಇದರೊಳಗಡೆ ನಾವು ಬಂದರೆ ಸ್ವಲ್ಪ ವಾತಾವರಣನೇ ನಮಗೊಂದು ಸ್ವಲ್ಪ ನಮಗೆ ಮುಜುಗರ ಆಗುತ್ತೆ. ಇದನ್ನು ನಾನು ಆದಷ್ಟು ನೆಕ್ಸ್ಟು ಸ್ಟೇಜಲ್ಲಿ ಸಂಪೂರ್ಣವಾಗಿ ಈ ಮೆಡಿಕಲ್ ಕಾಲೇಜಿನ ವಾತಾವರಣ ಮತ್ತು ಹೆಚ್ಚು ಬೆಡ್ಡನ್ನು ಮಂಜೂರು ಮಾಡೋದು, ಫ್ಯಾಕಲ್ಟಿ ಇರ್ಬೋದು, ಇದಕ್ಕೆ ಬೇಕಾಗಿರ್ತಕ್ಕಂಥ ಸಿವಿಲ್ ವರ್ಕ್ ಇರ್ಬೋದು, ಎಲ್ಲ ಥರದ ಅಭಿವೃದ್ಧಿಯನ್ನು ಕೈಗೆತ್ಕೋಬೇಕು ಅನ್ನೋ ಒಂದು ಆಲೋಚನೆಯನ್ನು ನಾನು ನಮ್ಮ ಶಾಸಕರೆಲ್ಲ ಮಾಡಿದ್ದೀವಿ. ನಾನು ಇಲ್ಲಿ ಮೆಡಿಕಲ್ ಕಾಲೇಜಿನ ಡೈರೆಕ್ಟ್ರು ಮತ್ತು ಅವ್ರ ಹತ್ರ ಎಲ್ಲ ಮಾತಾಡಿ, DC, CEO ಎಲ್ಲರ ಹತ್ರ. ಸೊ ಆದಷ್ಟು ಅಲ್ಲಿವರೆಗೆ ಸುಧಾರಣೆಯಾಗಿ ಜನರಿಗೆ ಹೆಚ್ಚು ಆರೋಗ್ಯ ತಪಾಸಣೆ ಮಾಡೋದು, ಟ್ರೀಟ್ಮೆಂಟ್ ಮಾಡ್ತಕ್ಕಂಥ ಕೆಲಸನ ಮಾಡ್ತೀವಿ. ಮತ್ತು ಖಾಸಗಿ ವೈದ್ಯರು, ಸರ್ಕಾರಿ ವೈದ್ಯರು ಎಲ್ಲರೂ ಸಹ ಜನಪರವಾದಂಥ ಆಲೋಚನೆ ಮಾಡ್ತಾ ಇರ್ತಕ್ಕಂಥದ್ದು ಒಳ್ಳೆಯದು. ಆ ರೀತಿಯಲ್ಲಿ ನೀವೆಲ್ಲರೂ ಮಾಡಿ ಒಳ್ಳೆಯದಾಗಲಿ. ನಮ್ಮ ಸಹಕಾರ ಸದಾ ಇರುತ್ತೆ ಸರ್ಕಾರದ. ಈ ಕಾರ್ಯಕ್ರಮ.